मैं समय हूं। मेरा जन्म सृष्टि के निर्माण के साथ हुआ था।
ಆ ಪುಷ್ಪವೃಷ್ಟಿ. ಹೆ! ನಮ್ಮ ಜನನ ಕಾಲದಲ್ಲಿ ಇಡೀ ತಾರಾಮಂಡಲವೇ ದಿಕ್ಕು ಕಾಣದೆ ದಿಕ್ಕಾಪಾಲಾದವು. ಧೂಮಕೇತುಗಳು ಹಾರಾಡಿದವು, ಸಿಡಿಲು ಗುಡುಗುಗಳು ಹೋರಾಡಿದವು, ಮೇಘಗಳು ರಕ್ತಾಭಿಷೇಕ ಮಾಡಿದವು. ಗಗನ ನಡುಗಿತು, ಸಾಗರ ಉಕ್ಕಿತು, ಭೂಮಿ ಬಿರಿಯಿತು. ಇಂಥ ಅಮೋಘ ವೈಭವದ ಮುಂದೆ ಹೆ, ಪುಷ್ಪವೃಷ್ಟಿ. ಗುರು ಶುಕ್ರಾಚಾರ್ಯರನ್ನು ಕರೆಸಿ ಮಗುವಿಗೆ ನಾಮಕರಣ ಮಹೋತ್ಸವವನ್ನು ಮಾಡಬೇಕು.
किष्टी अण्णा, लेकराला नाव काय ठेवावं बोलून कळला बा? विजयदशमीच टायमाला पैदा होलाय, विजयकुमार बोलून नाव ठेवा, लई चांगलं राहते.
ಈತ ಈಶಾ,
ಈತ ಈಶಾ,
ಸರ್, ಒಳಗೆ ಬರ್ಲೇನು ಸರ್?
ಈಶನ ಮಗ ಗಣಪ.
ಸರ್.
ಈಶನ ಮಗ ಗಣಪ.
ಏ ಬಾಲೆ, ಎದಕ್ಕೆ ಲೇಟ್ ಆತ? ಎದಕ್ಕೆ ತಡ ಮಾಡಿದಿಲ್ಲ? ಕೈ ಈ ಕಡೆ ಕೈ. ನಾಳೆ ಬಂದ್ರ ನೋಡ, ಅಲ್ಲಿ ಸರಿ ಟೈಮ್ ಬರಕಲ್ಲ, ಇಲ್ಲೇ ಮನೆ ಇಟ್ಕೊಂಡ.
ನಮಸ್ತೆ ಗುರುಗಳೇ.
ಕೊಡ್ರಿ ಕೊಡ್ರಿ
ನಮಸ್ಕಾರ ಗುರುಗಳೇ.
ಕೊಡ್ರಿ. ಈತ ಈಶಾ.
ಈತ ಈಶಾ.
ಸರ್.
ಏನೇ?
ಸರ್, ನಿನ್ನೆ ನಾ ತಡವಾಗಿ ಬಂದಿದ್ದಕ್ಕೆ ಹೊಡೆದ್ರು ಸರ್. ಮತ್ತೆ ಇವತ್ತು ನೀವು ತಡವಾಗಿ ಬಂದ್ರಲ್ಲ ಸರ್.
ಏ ನನಗೆ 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 ಹೇಳ್ತೀಯ?
ಅಮ್ಮ ಯಾಕಂತಿಲ್ಲ.
ये बा ये.
त्याच्यासाठी कवर देना.
हा, घे घे घे.
त्याच्यामध्ये मी खाणार, तुम्ही मी खात नाही.
नाही, जरा घे.
Please please please.
ಆಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ. ಮನಸೊಂದಿದ್ದರೆ ಮಾರ್ಗವು ಉಂಟು, ಕೆಚ್ಚದೆ ಇರಬೇಕೆಂದು, ಕೆಚ್ಚದೆ ಇರಬೇಕೆಂದೆಂದು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ. ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಆಗುತ್ತಿತ್ತೆ ಕಲೆಗಳ ಬೀಡು. ಗೊಮ್ಮಟೇಶನ ನೆಲೆನಾಡು ಬೇಲೂರು ಹಳೆಬೀಡು, ಬೇಲೂರು ಹಳೆಬೀಡು.
ಒಳಗುಂದಿ ಚಿಕ್ಕಪ್ಪ ಕೇಳ್ರಿ, ಮತ್ತೆ ಬೈತಾರ ಅವ್ರ.
ಕೆತ್ತಲಾಗದು ಕಗ್ಗಲ್ಲೆಂದು ಎದೆಗುಂದಿದ್ದರೆ ಶಿಲ್ಪಿ, ಆಗುತ್ತಿತ್ತೆ ಕಲೆಗಳ ಬೀಡು. ಗೊಮ್ಮಟೇಶನ ನೆಲೆನಾಡು ಬೇಲೂರು ಹಳೆಬೀಡು, ಬೇಲೂರು ಹಳೆಬೀಡು. ಆಗದು ಎಂದು ಕೈಲಾಗದು ಎಂದು ಕೈಕಟ್ಟಿ ಕುಳಿತರೆ ಸಾಗದು ಕೆಲಸವು ಮುಂದೆ, ಸಾಗದು ಕೆಲಸವು ಮುಂದೆ.
ಸವಿ ಸವಿ ನೆನಪು, ಸವಿ ಸವಿ ನೆನಪು, ಸಾವಿರ ನೆನಪು, ಎದೆಯಾಳದಲ್ಲಿ ಬಚ್ಚಿಕೊಂಡಿರುವ ಅಚ್ಚಳಿಯದ ನೂರೊಂದು ನೆನಪು. ಏನೋ ಒಂದು ತೊರೆದ ಹಾಗೆ, ಯಾವುದೋ ಒಂದು ಪಡೆದ ಹಾಗೆ, ಅಮ್ಮನ ಮಡಿಲ ಅಪ್ಪಿದ ಹಾಗೆ ಕಣ್ಣಂಚಲಿ.
ಕೌಸಲ್ಯಾ ಸುಪ್ರಜಾ ರಾಮ ಪೂರ್ವಾ ಸಂಧ್ಯಾ ಪ್ರವರ್ತತೆ. ಉತ್ತಿಷ್ಠ ನರಶಾರ್ದೂಲ.
ಏ ವಿಜಯಣ್ಣ.
माझे आज जॉब आले वहिनी, फर्स्ट डे आज.
आज बरं बोला की बा, चांगलं बोललं सगळं.
जाऊन येतो वहिनी, आज कामाला लेट होतो, फर्स्ट डे की येतो वहिनी.
थांब बा, थांब एक मिनिट थांब. हे बुत्ती घेऊन जा.
Thank you वहिनी, येतो वहिनी.
हा.
येतो.
ಮದುವೆ ಎಂದರೆ ಸಂಭ್ರಮ, ತಳಿರು ತೋರಣ ಚಪ್ಪರ ಡಿಂಡಿಮ.
ಮದುವೆ ಎಂದರೆ ಸಂಭ್ರಮ.
ಸರ, ಅವು ಮೂರು ಪೆನ್ ಯಾಕದವ್ರಿ ಸರ?
ಒಂದು ಕೆಂಪು ಪೆನ್ನಪ್ಪ ಚೆಕ್ ಮಾಡಾಕ, ಎರಡನೇದು ನೀಲಿ ಪೆನ್ ಸಾದಾ ಬರ್ಯಾಕ, ಇದು ಮೂರನೇದು.
ತಾವು ಯಾವುದೇ ಸಂದರ್ಭದಲ್ಲೂ ನಮ್ಮೆಲ್ಲರನ್ನು, ವಿಶೇಷವಾಗಿ ಗೆಳೆಯರನ್ನು ಕೈ ಬಿಟ್ಟವರಲ್ಲ. ಅದು ಎಂಥದೇ ಸಂದರ್ಭ ಇರಲಿ, ಎಂಥದೇ ಕಾರಣ ಇರಲಿ, ಸದಾ ನಮ್ಮ ಬೆಂಗಾವಲಾಗಿ ನಿಂತು ನಮ್ಮ ಜೊತೆ ಮಾರ್ಗದರ್ಶನ ಮಾಡಿ ಕೂಡಿ ಬಾಳುವ, ಕೂಡಿ ಬೆಳೆಯುವ ಯೋಚನೆ ಯೋಜನೆಯನ್ನು ರೂಪಿಸಿದವರು ತಾವು.
ಬಳಪ ಹಿಡಿದ ಭಗವಂತ ಇರುತ್ತಾನೆ ನಮ್ಮ ಸುತ್ತ, ಅವತಾರ ನಾನಾ ರೂಪವೋ. ಕತ್ತಲೆಯಿಂದ ಬಂತ ನಮ್ಮ ಕೈಯ ಹಿಡಿಯುತ್ತ ಕರೆದೊಯ್ದ ಬೆಳಕು ತೋರಲು.
ಅವರಿಂದ ನಾವು ಟೈಮ್ ಸೆನ್ಸನ್ನು ಕಲ್ತೀವಿ, ಕರ್ತವ್ಯ ಪ್ರಜ್ಞೆಯನ್ನು ಕಲ್ತೀವಿ. ಅವರಲ್ಲಿ ಶಿಕ್ಷಣದ ಮಹತ್ವ ಮತ್ತು ಶಿಕ್ಷಣದ ಬಗ್ಗೆ ಕಾಳಜಿ ಮತ್ತು ಮಕ್ಕಳ ಬಗ್ಗೆ ಪ್ರೀತಿ ವಿಶ್ವಾಸ ಯಾವ ರೀತಿ ಇರಬೇಕು ಅನ್ನೋದನ್ನು ಕಲ್ತಿದ್ದೀವಿ. ಅವರು ನಮ್ಗೆ ಕಲಿಸಿದ್ದೇ ಇದ್ದರೂ ಪರವಾಗಿಲ್ಲ, ಅವರು ನಮಗೆ ಶಿಕ್ಷಣವನ್ನು ನೀಡಿದಂಥ ನೀಡದ ಗುರುಗಳು. ಯಾಕಂದರೆ ನಮ್ಮ
ಹಾಯ್ ಸರ್, ನಮಸ್ತೆ. ನನ್ನ ಹೆಸರು ಶ್ರೀದೇವಿ ಮಂಗಳೂರು ಅಂತ ಹೇಳಿ. ನಾನು ನಿಮ್ಮ ಹಳೆಯ ವಿದ್ಯಾರ್ಥಿ. ನೀವು ನಮಗೆ ಸೈನ್ಸನ್ನು ಟೀಚ್ ಮಾಡ್ತಾಯಿದ್ರಿ, ತುಂಬ ಚೆನ್ನಾಗಿ ಟೀಚ್ ಮಾಡ್ತಾಯಿದ್ರಿ, ತುಂಬ ಖುಷಿ ಆಗ್ತಿತ್ತು. ನಿಮ್ಮ ಕ್ಲಾಸಸ್ ಅಂದರೆ ನಮ್ಗೆ ಎಕ್ಸ್ಟ್ರಾ ಕೇಳೋಕ್ಕೆ ಖುಷಿ ಇತ್ತು. ಆಮೇಲೆ ಬಹಳಷ್ಟು ನೀವು ಬಂದ ಮೇಲೆ ಭಾಳಷ್ಟು ಬದಲಾವಣೆಗಳನ್ನು ನಮ್ಮ ಸ್ಕೂಲಲ್ಲಿ ಆದವು ಅಂತ ಹೇಳ್ಬೋದು. ವಿಜಯ್ ಕುಮಾರ್ ಸರ್ ಬಗ್ಗೆ ಹೇಳ್ಬೇಕಂತ ಹೇಳಿದ್ರೆ, ಸೈನ್ಸ್ ತುಂಬ ಚೆನ್ನಾಗಿ ಹೇಳ್ಕೊಡ್ತಿದ್ರು. ಮಕ್ಕಳಿಗೆಲ್ಲ ಅರ್ಥ ಆಗಂಗೆ ತಿಳಿಸಿ ಪ್ರತಿಯೊಂದನ್ನು ಹೇಳ್ತಾಯಿದ್ರು. ಆಮೇಲೆ ಎಷ್ಟೋ ಕೆಲವೊಂದು ಗೇಮ್ಸ್ಗಳನ್ನು ನಮಗೆ ಹೊಸ ಹೊಸ ಗೇಮ್ಸ್ಗಳನ್ನು ಹೇಳಿಸ್ತಾಯಿದ್ರು, ಕಲ್ತಿದ್ದೀವಿ. ಆಮೇಲೆ ನಾನು ಸೆವೆಂತ್ ಇರಬೇಕಾದ್ರೆ ಸರ್ ಒಂದು ಎಕ್ಸಿಬಿಷನ್ ಮಾಡಿದರು, ಅದ್ರಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡಿದ್ವಿ. ನಮ್ಮೂರಲ್ಲಿ ಫಸ್ಟ್ ಟೈಮ್ ಅದು ಎಕ್ಸಿಬಿಷನ್ ಅನಿಸುತ್ತೆ. ಅದು ಕ್ರೆಡಿಟ್ ಎಲ್ಲ ವಿಜಯ್ ಕುಮಾರ್ ಸರ್ಗೆ ಸೇರಬೇಕು. ತುಂಬ ಖುಷಿ ಅನಿಸುತ್ತೆ ಸರ್. ನೀವು ಈಗ ರಿಟೈರ್ಡ್ ಆಗ್ತೀರಂತ ಅಂತ ಕೇಳಿದ್ವಿ. ನನ್ನ ನನ್ನಂಗೆ ಸಾವಿರಾರು ಮಕ್ಕಳು ಸಹಿತ ನಿಮ್ಮ ಕೈಲಿ ಓದಿದ್ದಾರೆ. ಆ ಪ್ರತಿಭೆ ನಿಮಗೆ ಅದು ನಾವು ಏನು ಕೊಟ್ಟರು ನಿಮ್ಮ ಋಣ ತೀರ್ಸೋಕ್ಕಾಗಲ್ಲ. ನಿಮ್ಮ ನಿವೃತ್ತಿ ಜೀವನ ಸುಖಕರವಾಗಿರಲಿ, ಆಮೇಲೆ ಆರೋಗ್ಯ ಸುಖ ಸಮೃದ್ಧಿಯಿಂದ ಕೂಡಿರಲಿ ಅಂತೇಳಿ ನಾನು ಆಸೆ ಪಡ್ತೀನಿ ಸರ್. Thank you.
History ಗೊತ್ತಾ ಹಿಸ್ಟರಿ ಗೊತ್ತಾ ಚಾಮಯ್ಯ ಮೇಷ್ಟ್ರೇ ಬೇಕು ನಾಗರ ಹಾವು ರಾಮಾಚಾರಿಗೆ.
ಸಮ್ಮರಿ ಗೊತ್ತ ಸಮ್ಮರಿ ಗೊತ್ತ ನಿಮ್ಮಂತ ಮೇಷ್ಟ್ರೇ ಬೇಕು ನಮ್ಮೆಲ್ಲರ ಬಾಳದಾರಿಗೆ.
We miss all the fun, we miss. ಇಲ್ಲದೆ ಕೋಟಿ ಚೇಷ್ಟೆ ಮಾಡಿದ ನಾವು ಅದನ್ನು ಮನಸ್ಸಿನಲ್ಲಿ ಇಡದೆ ಮನ್ನಿಸಿ ನೀವು.
ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ. ನಾಡಿನ ಕೀರ್ತಿಯ ಬೆಳಗಿಸಿದ ನಿಮಗಿದು ಹೆಮ್ಮೆಯ ಚಪ್ಪಾಳೆ. ಚಪ್ಪಾಳೆ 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 ಚಪ್ಪಾಳೆ.